Hi hello welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಅನ್ನದ ಜೊತೆಗೆ ಹಾಗೆ ಚಪಾತಿ ಜೊತೆಗೆ ಆಮೇಲೆ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ತೆಳುನೂ ಮಾಡಿಲ್ಲ, ಹಾಗೆ ದಪ್ಪನೂ ಮಾಡಿಲ್ಲ, ಒಂದೇ ರೀತಿ ಹದ ಬರೋ ಥರ ಮಾಡಿದ್ದೀನಿ ನಾನು. ಮೊಟ್ಟೆನ ನಾನು ನೀರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಮೊಟ್ಟೆ ಬೇಯಿಸೋದಕ್ಕೆ ನೀವು ಈ ಟ್ರಿಕ್ ಯೂಸ್ ಮಾಡಿ. ಮೊಟ್ಟೆ ಬೇಯಿಸುವಾಗ ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಈರುಳ್ಳಿ ಸಿಪ್ಪೆನ ಹಾಕಿಬಿಟ್ಟು ಮೊಟ್ಟೆ ಜೊತೆಗೆ ಬೇಯಿಸಿದರೆ ಮೊಟ್ಟೆ ಸಿಪ್ಪೆ ಇರುತ್ತೆ, ಬಿಡಿಸ್ತೀವಲ್ಲ, ಆವಾಗ ತುಂಬ ಈಸಿಯಾಗಿ ಸಿಪ್ಪೆ ಎತ್ ಬಿಡಿಸ್ಬೋದು. ಮೊಟ್ಟೆ ಹಾಗೆ ಬೇಯಿಸಿದರೆ ಸ್ವಲ್ಪ ಕಿತ್ಕೊಂಬರುತ್ತೆ ಮೊಟ್ಟೆ ಬಿಡಿಸುವಾಗ. ಈ ರೀತಿ ಈರುಳ್ಳಿ ಸಿಪ್ಪೆ ಹಾಕಿಬಿಟ್ಟು ಬೇಯಿಸಿದರೆ ತುಂಬ ಚೆನ್ನಾಗಿ ಈಸಿಯಾಗಿ ಮೊಟ್ಟೆನ ಬಿಡಿಸ್ಬೋದು. ನೋಡಿ, ಇವಾಗ ನಾನು ಯೆಲ್ಲೋ ಕಲರ್ ಬಂದಿದೆ ಮೊಟ್ಟೆ. ನೋಡಿ, ಬೇಯಿಸಿದ ಮೇಲೆ ಈ ರೀತಿ ಕಲರ್ ಬರುತ್ತೆ. ನೋಡಿ, ಈಸಿಯಾಗಿ ಸಿಪ್ಪೆ ಬಿಡಿಸ್ಬೋದು. ಈ ಟ್ರಿಕ್ಕನ್ನು ನೀವು ಮೊಟ್ಟೆ ಸಾಂಬಾರು ಮಾಡಬೇಕಾದ್ರೆ ಯೂಸ್ ಮಾಡಿ, ತುಂಬ ವರ್ಕ್ ಆಗುತ್ತೆ ಇದು. ನೋಡಿ, ಯೆಲ್ಲೋ ಕಲರ್ ಬಂದಿದೆ, ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆ ಮೊಟ್ಟೆ. ಆದರೆ ಈರುಳ್ಳಿ ಸಿಪ್ಪೆ ಹಾಕಿ ಬೇಯಿಸಿದ್ದೀವಲ್ಲ, ಅದಕ್ಕೋಸ್ಕರ ಈ ಕಲರ್ ಬರುತ್ತೆ. ಹಾಗೆ ಬರೀ ನೀರಲ್ಲಿ ಬೇಯಿಸಿದರೆ ಈ ಕಲರ್ ಬರೋಲ್ಲ, ವೈಟಾಗಿ ಕಾಣಿಸುತ್ತೆ. ಈಸಿಯಾಗಿ ಬಿಡಿಸ್ಬೋದು ಹಾಗೆ. ನೋಡಿ, ನಾನೀಗ ಮೊಟ್ಟೆ ಎಲ್ಲ ಸಿಪ್ಪೆ ಬಿಡಿಸ್ಕೊಂಡು ನಾಲ್ಕು ಮೊಟ್ಟೆನ ಕಟ್ ಮಾಡಿ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಇಡೀ ತುಂಬ ಈ ಮೊಟ್ಟೆ ಇರುತ್ತಲ್ಲ, ಮೊಟ್ಟೆನ ಹಾಗೇ ಬೇಯಿಸ್ತಾರೆ, ಈ ಥರ ಕಟ್ ಮಾಡಿನೂ ಬೇಯಿಸ್ತಾರೆ, ಎಲ್ಲ ರೀತಿಯೂ ಮಾಡ್ಬೋದು. ನಾನು ಕಟ್ ಮಾಡಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಡೆಗೆ ನಾನು ಮಸಾಲೆ ಎತ್ತಿಟ್ಕೊಂಡಿದ್ದೀನಿ. ಒಂದು ಟೊಮೊಟೊ, ಒಂದು ಈರುಳ್ಳಿ, ಹಾಗೆ ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಟಿದ್ದೀನಿ. ಹಾಗೆ ಪೆಪ್ಪರು, ಜೀರಿಗೆ, ಮೆಂತ್ಯ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಮೊಟ್ಟೆ ಮಾಡ್ತಾಯಿಲ್ಲಲ್ಲ, ಹಾಗಾಗಿ ಮಸಾಲ ಸ್ವಲ್ಪ ಕಡಿಮೆ ಯೂಸ್ ಮಾಡಿದ್ದೀನಿ. ನಾಲ್ಕು ಮೊಟ್ಟೆ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಜಾಸ್ತಿ ಮೊಟ್ಟೆ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಮಸಾಲ ಬೇಕಾಗುತ್ತೆ. ಹಾಗೆ ಈಗ ನಾನು ಒಂದು ಪಾತ್ರೆಯಲ್ಲಿ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಹಾಕಿಬಿಟ್ಟು ಬಾಡಿಸ್ಕೊತಾ ಇದ್ದೀನಿ. ಜಾಸ್ತಿ ಮಸಾಲ ಹಾಕಿಲ್ಲ ನಾನು, ಗಟ್ಟಿ ಮಾಡ್ತೀನಿ, ತೆಳು ಮಾಡಲ್ಲ, ಹಾಗಾಗಿ ಜಾಸ್ತಿ ಮಸಾಲ ಹಾಕಿಲ್ಲ. ಈ ಕಡೆಗೆ ನಾನು ಕಾಯಿನ ರುಬ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕಿಬಿಟ್ಟು ಫಸ್ಟು ಕಾಯಿ ರುಬ್ಕೊಂಬಿಟ್ಟು ಹಾಗೆ ಇಲ್ಲಿ ಟೊಮೊಟೊ ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಲ್ಲ, ಆಮೇಲೆ ಲಾಸ್ಟ್ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಒಂದೆರಡು ಸ್ಪೂನು ಅಚ್ಕಾರದ ಪೌಡ್ರು ಹಾಗೆ ಧನಿಯಾ ಮತ್ತೆ ಹಾಕಿ ಅದನ್ನು ಬಾಡಿಸ್ತಾ ಇದ್ದೀನಿ. ಈ ರೀತಿ ಖಾರದ ಅಚ್ಕಾರದ ಪೌಡ್ರನ್ನ ಈ ಥರ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಾಗಿ ಬರುತ್ತೆ ಸಾಂಬಾರು. ಹಾಗೆ ಡೈರೆಕ್ಟಾಗಿ ಅಚ್ಕಾರದ ಪೌಡ್ರನ್ನ ಹಾಕೋದ್ರ ಬದಲು ಈ ರೀತಿ ಫ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟಾಗಿ ಬರುತ್ತೆ ಸಾಂಬಾರು. ಹಾಗಾಗಿ ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಆಮೇಲೆ ಧನಿಯಾ ಹಾಕಿದ್ದೀನಿ ಸ್ವಲ್ಪ. ಈ ಕಡೆಗೆ ನಾನು ಹುಣಸೆಹಣ್ಣು ಒಂದು ಸ್ವಲ್ಪ ನೆನೆಸಿಟ್ಟಿದ್ನಲ್ಲ ಹುಣಸೆಹಣ್ಣು, ಹಾಗೆ ಕಾಯಿ ಜೊತೆ ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ, ಒಣ ಕೊಬ್ಬರಿ ಆಗಿರೋದ್ರಿಂದ ಫಸ್ಟ್ ನಾನು ಕಾಯಿ ಮಾತ್ರ ರುಬ್ಬಿಟ್ಕೊಂಡಿದ್ದೆ. ಹಾಗಾಗಿ ಅದರ ಜೊತೆಗೆ ಆ ಮಸಾಲನೂ ಹಾಕಿದ್ದೀನಿ, ರುಬ್ಬಿದ್ದೀನಿ. ಈ ಕಡೆಗೆ ಒಂದು ಈರುಳ್ಳಿ ಕಟ್ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಆ ಕಡೆಗೆ ಮಸಾಲ ಎಲ್ಲ ರುಬ್ಬಿದ್ದೀನಲ್ಲ ಅದನ್ನು ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ ನೋಡಿ. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ. ಮತ್ತೆ ನಾನು ಅಂದರೆ ಮಸಾಲೆ ಎಲ್ಲ ಎಣ್ಣೆಲಿ ಫ್ರೈ ಮಾಡಿದ್ದೀನಿ, ಆದರೂ ಕೂಡ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಸಣ್ಣ ಉರಿಲಿ ಸ್ವಲ್ಪ ಬಾಡಿಸ್ಕೊತೀನಿ ನೋಡಿ. ಈ ಸ್ವಲ್ಪ ಈ ಥರ ನೀರು ಹಾಕಿಬಿಟ್ಟು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೊತೀನಿ ಮಸಾಲೆ ಎಲ್ಲ. ಆಮೇಲೆ ಸ್ವಲ್ಪ ಅರಿಶಿನ ನಾನು ಮಸಾಲಕ್ಕೆ ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ ಅರಿಶಿನ. ಅರಿಶಿನ ಸೇರಿಸ್ಕೊಂಬಿಟ್ಟು ಮಿಕ್ಸ್ ಮಾಡಿ ಈ ರೀತಿ ಬಂದಿದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಈ ರೀತಿ ಮಾಡ್ತೀನಿ. ತುಂಬ ರೀತಿ ಮಾಡ್ಬೋದು ಮೊಟ್ಟೆ ಸಾಂಬಾರು. ಈ ರೀತಿ ಮಾಡಿ ನೋಡಿ ಒಂದು ಸರಿ, ಚೆನ್ನಾಗಿರುತ್ತೆ. ಹಾಗೆ ಮೊಟ್ಟೆ ನಾನು ಬೇಯಿಸಬೇಕಾದ್ರೆ ನಾನು ಮಾಡಿರೋ ಟ್ರಿಕ್ಕನ್ನು ಯೂಸ್ ಮಾಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ಸ್ಟಾರ್ಟ್ ಆಯ್ತು. ಇವಾಗ ಕುದಿ ಬರುವಾಗ ಸ್ಟಾರ್ಟ್ ಆದ ನಂತರ ಮಿಕ್ಸ್ ಮಾಡ್ಕೊಂಬಿಟ್ಟು ಮೊಟ್ಟೆ ಕಟ್ ಮಾಡಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡ್ರೆ ಆಗುತ್ತೆ ನೋಡಿ. ಇವಾಗ ಒಂದು ಕುದಿ ಬಂದಿದೆ. ಅದು ಮಸಾಲೆ ಎಲ್ಲ ಹಸಿ ಸ್ಮೆಲ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಒಂದು ಕುದಿ ಬರೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಆ ನಂತರ ಮೊಟ್ಟೆ ಸೇರಿಸಿದ್ರೆ ಚೆನ್ನಾಗಿರುತ್ತೆ ನೋಡಿ. ಮೊಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನಿಧಾನಕ್ಕೆ ಅದರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಎಲ್ಲ ಮೊಟ್ಟೆನೂ ಸೇರಿಸ್ಬಿಟ್ಟು ಆ ನಂತರ ಮತ್ತೆ ಸ್ವಲ್ಪ ಹೊತ್ತು ಕುದಿ ಬರೋವರೆಗೂ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೊಟ್ಟೆ ಸಾಂಬಾರು, ಮೊಟ್ಟೆ ಗೊಜ್ಜು ನಾನಾ ರೀತಿ ಕರೀತಾರೆ. ನಾವು ಮೊಟ್ಟೆ ಸಾಂಬಾರು ಅಂತೀವಿ ನೋಡಿ. ಈ ರೀತಿ ಬಂದಿದೆ. ಒಂದು ಐದು ನಿಮಿಷ ಮಸಾಲ ಆಲ್ರೆಡಿ ಬೆಂದಿರುತ್ತೆ. ಆಮೇಲೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಮಸಾಲೆ ಎಲ್ಲ ಮೊಟ್ಟೆ ಜೊತೆಗೆ ಹಿಡಿದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈ ರೀತಿ ನೀವು ಒಂದು ಸರಿ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ವಿಡಿಯೋ ನೋಡಿ ಕಮೆಂಟಲ್ಲಿ ತಿಳಿಸಿ. ಇವಾಗ ಆಲ್ಮೋಸ್ಟು ಮೊಟ್ಟೆ ಸಾಂಬಾರು ರೆಡಿಯಾಗಿದೆ ನೋಡಿ. ಈ ರೀತಿ ಕುದಿ ಬರುವಾಗ ಆಫ್ ಮಾಡಿಕೊಂಡ್ರೆ ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಮೊಟ್ಟೆ ಸಾಂಬಾರು ರೆಡಿಯಾಯಿತು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.